ಗ್ಯಾರಂಟಿ ಪಾಳಯಕ್ಕೆ ಟಕ್ಕರನ್ನ ಕೊಡೋದಕ್ಕೆ ರಾಜಾ ಹುಲಿ ಸಜ್ಜಾಗಿದೆ. ತಳ ಹಂತದಲ್ಲಿ ಪಕ್ಷ ಸಂಘಟನೆ ಜೊತೆಗೆ ಕಾರ್ಯಕರ್ತರ ಜೊತೆ ನಿಕಟ ಸಂಪರ್ಕವನ್ನ ಸಾಧಿಸಬೇಕು ಅಂತ ಹೇಳಿ ರಾಜ್ಯ ಪ್ರವಾಸಕ್ಕೆ ಮುಂದಾಗಿದ್ದಾರೆ ಮಾಜಿ ಸಿಎಂ BS ಯಡಿಯೂರಪ್ಪನವರು. ಹೊಸ ವರ್ಷದ ನಂತರ ರಾಜ್ಯ BJP ಯಲ್ಲಿ ಈಗ ಹೊಸ ಹರ್ಷ ಕಾಣಿಸ್ಕೊತಾ ಇದೆ. ಯಾಕಂದ್ರೆ ಲೋಕಸಭಾ ಚುನಾವಣೆಗೆ ಇನ್ನು 4 ತಿಂಗಳು ಮಾತ್ರ ಬಾಕಿ ಉಳ್ಕೊಂಡಿರುವಂತದ್ದು. ಇದರ ನಡುವೆ BJP ಆಕ್ಟಿವ್ ಆಗಿದೆ. BJP ಯಲ್ಲಿ ಇದ್ದಂತ ಅಸಮಾಧಾನ, ಭಿನ್ನಮತ, ಒಂದಿಷ್ಟು ಬೇಸರ ಕೂಡ ತಣ್ಣಗಾಗಿರುವಂತದ್ದು. ಎಲ್ಲರೂ ಕೂಡ ಒಂದಾಗಿದ್ದೀವಿ ಅನ್ನುವ ಸಂದೇಶವನ್ನ ರವಾನೆ ಮಾಡ್ತಿದ್ದಾರೆ. ಇದ್ರ ಜೊತೆಗೆ ಈಗ BS ಯಡಿಯೂರಪ್ಪನವರು ಚುನಾವಣಾ ರಾಜಕಾರಣದಿಂದ ಹಿಂದೆ ಸರಿದಿರುವಂತಹ BS ಯಡಿಯೂರಪ್ಪನವರು ಮತ್ತೆ ಆಕ್ಟಿವ್ ಆಗಿದ್ದಾರೆ. ಈ ಬಾರಿ ಶತಾಯಗತಾಯ ರಾಜ್ಯದಲ್ಲಿ BJP ಯ ಬಾವುಟವನ್ನ ಹಾರಿಸಲೇಬೇಕು. ಸದ್ಯ ಇರುವಂತಹ 25 ಲೋಕಸಭಾ ಕ್ಷೇತ್ರಗಳು ಅದನ್ನ ಉಳಿಸ್ಕೋಬೇಕು. ಜೊತೆಗೆ ಆದ್ರೆ 28ಕ್ಕೆ 28 ಲೋಕಸಭಾ ಕ್ಷೇತ್ರಗಳನ್ನ ಗೆದ್ದು ಮೋದಿ ಅವರಿಗೆ ಗಿಫ್ಟ್ ಆಗಿ ಕೊಡಬೇಕು ಅಂತ ಹೇಳಿ BS ಯಡಿಯೂರಪ್ಪನವರು ಮುಂದಾಗಿರುವಂತರು ರಾಜ್ಯ ಪ್ರವಾಸಕ್ಕೆ. ಯಾವ ಕಾರಣಕ್ಕಾಗಿ BS ಯಡಿಯೂರಪ್ಪನವರು ಮುಂದಾಗಿದ್ದಾರೆ ಅಂದ್ರೆ ಮುಖ್ಯವಾಗಿ ಪಕ್ಷ ಸಂಘಟನೆ ಮಾಡಬೇಕಾಗಿದೆ. ತಳ ಹಂತದಲ್ಲಿ ಪಕ್ಷ ಸಂಘಟನೆ ಮಾಡಿ ಕಾರ್ಯಕರ್ತರ ಜೊತೆ ನಿಕಟ ಸಂಪರ್ಕದಲ್ಲಿದ್ದು ಅವರ ವಿಶ್ವಾಸವನ್ನ ಗಳಿಸಬೇಕಾಗಿದೆ. ಯಾಕಂದ್ರೆ ಅಸೆಂಬ್ಲಿ ಚುನಾವಣೆಯಲ್ಲಿ BJP ಅತ್ಯಂತ ಹೀನಾಯವಾಗಿ ಸೋಲನ್ನ ಅನುಭವಿಸಿರುವಂತದ್ದು, ಕೇವಲ 66 ಕ್ಷೇತ್ರಕ್ಕೆ ಸೀಮಿತವಾಗಿರುವಂತದ್ದು. ಎಲ್ಲೋ ಒಂದು ಕಡೆ BJP ಯಲ್ಲಿ ಅಸೆಂಬ್ಲಿ ಸೋಲಿದೆಯಲ್ವಾ, ಅದು ಒಂದು ರೀತಿಯಾಗಿ ಮರ್ಮಾಘಾತವನ್ನ ನೀಡಿದೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ BJP ಯ ಕಾರ್ಯಕರ್ತರು ಯಾರಿದ್ದಾರೆ ಅವರು ಒಂದಿಷ್ಟು ಬೇಸರವನ್ನ ಹೊರಹಾಕಿದ್ರು ಪಕ್ಷದ ವಿರುದ್ಧ. ಜೊತೆಗೆ ಒಂದಿಷ್ಟು ಇನ್ಆಕ್ಟಿವ್ ಆಗಿರುವಂತದ್ದು, ಉತ್ಸಾಹ ಕಾಣಿಸ್ಕೊಂಡಿರ್ಲಿಲ್ಲ ಅವರಲ್ಲಿ. ಆದ್ರೆ ಈಗ BS ಯಡಿಯೂರಪ್ಪನವರು ಬೂತ್ ಮಟ್ಟದಿಂದ ಪಕ್ಷ ಸಂಘಟನೆಗೆ ಮುಂದಾಗ್ತಾ ಇದ್ದಾರೆ. ಈ ಹಿಂದೆ ಮೋದಿ ಅವರು ಕೂಡ ಸಾಕಷ್ಟು ಸಂವಾದದಲ್ಲಿ ಹೇಳ್ತಿದ್ರು, BJP ಯ ಸಂಸದೀಯ ಸಭೆಗಳಲ್ಲೂ ಕೂಡ ಮೋದಿಯವರ ಒಂದು ಸ್ಲೋಗನ್ ಇರ್ತಿತ್ತು, ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದ್ದಂತೆ ಪಕ್ಷ ಸಂಘಟನೆ ಮುಂದಾಗಬೇಕು, ಮೇರಾ ಬೂತ್ ಸಬ್ಸೆ ಮಜಬೂತ್ ಅಂತ ಹೇಳಿಕೆಯನ್ನ ಕೊಡ್ತಿದ್ರು. ಹಾಗೆ ಮೋದಿ ಅವರು ಲೋಕಸಭಾ ಚುನಾವಣೆಗೆ, ಕಳೆದ ಬಾರಿ ಲೋಕಸಭಾ ಚುನಾವಣೆ ಬಂದಾಗ ಒಂದು ಘೋಷಣೆಯನ್ನ ಮಾಡಿದ್ರು, ಬೂತ್ ಚೀತಾ election ಚೀತಾ ಅಂತ. ಅಂದ್ರೆ ಬೂತ್ ಮಟ್ಟದಲ್ಲಿ ನಾವು ಗೆದ್ರೆ election ಅನ್ನ ಗೆಲ್ತೀವಿ, ಬೂತ್ ಅನ್ನ ಗೆಲ್ಲಿ ಮತ್ತೆ election ಅನ್ನ ಎದುರಿಸಿ ಅಂತ ಹೇಳಿ.